Hi hello friends, welcome back to V R M channel. ಎಲ್ಲರಿಗೂ ನನ್ನ ಚಾನಲ್ಗೆ ಸುಸ್ವಾಗತ. ನಾವು ಇವತ್ತಿನ ದಿನ ಏನು ಮಾಡ್ತಿದ್ದೀವಿ ಅಂದರೆ, ನಿಮಗೆ ವಿಡಿಯೋ ನೋಡ್ತಲೇ ಗೊತ್ತಾಗುತ್ತೆ. ನಾವು ಇವತ್ತಿನ ದಿನ ರಾತ್ರಿ ತುಳಸಿ ಪೂಜೆನ ಮಾಡ್ತಾಯಿದ್ದೀವಿ. ಎಲ್ಲರೂ ಏಕಾದಶಿ ದಿವಸ ರಾತ್ರಿ ಮಾಡಿಬಿಟ್ಟು ದ್ವಾದಶಿ ದಿವಸ ಬೆಳಗ್ಗೆ ಪೂಜೆನ ಮುಗಿಸ್ಕೊಂಡಿದ್ದಾರೆ. ಆದರೆ ನಾವು ದ್ವಾದಶಿ ದಿವಸ ರಾತ್ರಿ ಹೊತ್ತು ಪೂಜೆ ಮಾಡಾಕತ್ತೀವಿ. ನಾವು ಸಿಂಪಲ್ಲಾಗಿ ಈ ರೀತಿಯಾಗಿ ಪೂಜೆ ಮಾಡಾಕತ್ತೀವಿ ನೋಡಿರಿ. ತುಳಸಿ ಕಟ್ಟೆನ ನೀಟಾಗಿ ಎಲ್ಲ ತೊಳೆದ್ಬಿಟ್ಟು ಚೆನ್ನಾಗಿ ಒರೆಸ್ಬಿಟ್ಟು ಅಲಂಕಾರ ಮಾಡಿ ಮಾವಿನ ತೋರಣ, ಚೆಂಡುವಿನ ತೋರಣ ಎಲ್ಲ ಕಟ್ಟಿದ್ದೀವಿ. ಹಾಗೆ ಹಾರನೂ ಹಾಕಿದ್ದೀವಿ. ಸಾಮಾನ್ಯವಾಗಿ ಎಲ್ಲರೂ ಸೀರೆನ ಏರಿಸ್ತಾರೆ ಅಥವಾ ಸೀರೆನೇ ಅದಕ್ಕೆ ಉಡಿಸ್ತಾರೆ. ನಾನೇನು ಮಾಡಿದ್ದೀನಿ ಅಂದರೆ, ನಾವು ಸೀರೆ ಯಾವತ್ತೂ ಉಡಿಸಿ ಇಟ್ಕೋತ ಬಂದಿಲ್ಲ. ಹಾಗಾಗಿ ಬ್ಲೌಸ್ ಪೀಸನ್ನು ನಾನು ಇಟ್ಕೋತ ಬಂದಿದ್ದೀನಿ. ಅದನ್ನೇ ಬ್ಲೌಸ್ ಪೀಸನ್ನು ಇಟ್ಟಿದ್ದೀನಿ. ಐದು ಥರದ ಹಣ್ಣನ್ನು ಇಟ್ಟಿದ್ದೀನಿ. ಹಾಗೆ ಉಡಿ ಸಾಮಾನು ಅಂತಾರಲ್ಲ, ಅದನ್ನು ಇಟ್ಟಿದ್ದೀನಿ. ಉಡಿ ಸಾಮಾನು ಅಂದರೆ ಎರಡು ಕೊಬ್ಬರಿ ಬಟ್ಲ, ಎರಡು ಅಡಿಕೆ, ಎರಡು ಅರ್ಶಿಣ ಕೊಂಬು, ಎರಡು ಕಲ್ಲು ಸಕ್ಕರೆ, ಎರಡು ಉತ್ತತ್ತಿ, ಮತ್ತು ಅವಕ್ಕೆ ಎರಡೆರಡು ಎಲೆ ಅಂದರೆ ನಾಲ್ಕು ಎಲೆ, ಮತ್ತು ಅಕ್ಷತೆ, ಇಷ್ಟನ್ನು ಒಂದು ತಟ್ಟೆಯಲ್ಲಿ ಇಟ್ಬಿಟ್ಟು ಇಟ್ಟಿದ್ದೀನಿ. ಮತ್ತು ತುಳಸಿಗೆ ಹಾಕೋದಕ್ಕೆ ಬಳೆಯನ್ನು ತಂದಿದ್ದೀನಿ. ಬಳೆಯನ್ನು ಗಿಡಕ್ಕೆ ಕಟ್ಟಿದ್ದೀನಿ. ಹಾಗೆ ಅರಿಶಿಣ ಕೊಂಬನ್ನು ರೆಡಿ ಮಾಡಿ ಕಟ್ಟಿದ್ದೀನಿ. ಆ ಕಡೆ ಈ ಕಡೆ ಎರಡು ದೀಪನೂ ಹಚ್ಕೊಂಡಿದ್ದೀನಿ. ಕಳಶ ತಟ್ಟೆನೂ ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ಸಿಂಪಲ್ಲಾಗಿ ನಾನು ಪೂಜೆನ ಮಾಡ್ತಾಯಿದ್ದೀನಿ. ನೀವು ಯಾವ ರೀತಿಯಾಗಿ ಪೂಜೆ ಮಾಡಿದಿರಿ ಅನ್ನೋದನ್ನು ಕಮೆಂಟ್ ಒಳಗೆ ದಯವಿಟ್ಟು ತಿಳಿಸಿ. ಕಮೆಂಟ್ ಹಾಕ್ರಿ. ಕಮೆಂಟ್ ಹಾಕಿದರೆ ನನಗೆ ಗೊತ್ತಾಗುತ್ತೆ ನೀವು ವಿಡಿಯೋ ನೋಡಿರಿ, ಇದು ನಿಮಗೆ ಭಾಳ ಇಷ್ಟ ಆಯಿತು ಅಥವಾ ಇದರಲ್ಲಿ ಏನಾದರೂ ಮಿಸ್ಟೇಕ್ ಇದೆಯಾ ಅನ್ನೋದು ನನಗೆ ಗೊತ್ತಾಗುತ್ತೆ. ದಯವಿಟ್ಟು ಕಮೆಂಟ್ ಹಾಕೋದನ್ನು ಮರಿಬೇಡಿ. ಮತ್ತು ಇವತ್ತಿನ ದಿನ ನಮ್ಮ ದೇವಸ್ಥಾನದಲ್ಲಿ ಫೋಟೋ ಮೆರವಣಿಗೆ ಇತ್ತು. ನಮ್ಮ ದೇವಲ ಮಹರ್ಷಿ ಋಷಿಗಳದ್ದು ಫೋಟೋ ಮೆರವಣಿಗೆ ಇತ್ತು ಇವತ್ತು, ಅವ್ರದ್ದು ಮೆರವಣಿಗೆ ಇವತ್ತು. ಹಾಗಾಗಿ ನಾವು ಬೆಳಗ್ಗೆ ದೇವಸ್ಥಾನದಲ್ಲಿ ಇದ್ವಿ. ಹಾಗೆ ಒಂದು ಒಂದು ಹನ್ನೆರಡೂವರೆ ತನಕ ಮೆರವಣಿಗೆ ಆಯಿತು. ಮೆರವಣಿಗೆ ಆದ ನಂತರ ಮಹಾಪ್ರಸಾದ ಇತ್ತಲ್ಲಿ, ಅದನ್ನು ಊಟ ಮಾಡಿಕೊಂಡು ಬರೋಷ್ಟರಲ್ಲಿ ನಮ್ಮದು ತಡ ಆಗಿತ್ತು. ಅದಕ್ಕೆ ನಾವು ಬೆಳಗ್ಗೆ ಹೊತ್ತು ಪೂಜೆನ ಮಾಡಲಿಲ್ಲ. ಹಾಗಾಗಿ ಸಾಯಂಕಾಲದ ಹೊತ್ತು ಪೂಜೆನ ಮಾಡ್ತಾಯಿದ್ದೀವಿ. ದೇವಲ ಮಹರ್ಷಿ ಗುರುಗಳಂದರೆ ನಮ್ಮ ಕುಲದ ಋಷಿ ಮುನಿಗಳು. ಅವರು ಬಟ್ಟೆನ ತಯಾರು ಮಾಡಿದಂಥ ದೊಡ್ಡ ವ್ಯಕ್ತಿಯವರು. ಅವ್ರನ್ನ ವಚನಗಳ ಪಿತಾಮಹ ಅಂತೇಳಿ ಕರೀತಾರೆ. ದಾಸಿಮಯ್ಯನ ವಚನಗಳು ತುಂಬಾ ಇವೆ.
ನಮ್ಮ ನಾವು ನೇಕಾರ ಮಂದಿ, ಹಾಗಾಗಿ ನಾವು ದಾಸಿಮಯ್ಯನ ಪೂಜೆ ಮಾಡ್ತೀವಿ. ವರ್ಷಕ್ಕೊಮ್ಮೆ ದಿನಾಲೂ ನೆನಿತೀವಿ. ಯಾಕಂದ್ರೆ ಆತ ಬಟ್ಟೆನ ತಯಾರಿಸಿದ್ರಿಂದ ನಾವು ಬಟ್ಟೆಯನ್ನು ಮೈ ಮೇಲೆ ಹಾಕೊಳ್ತಾ ಇದ್ದೀವಿ. ಬಟ್ಟೆ ಉಡೋ ಪ್ರತಿಯೊಬ್ಬ ವ್ಯಕ್ತಿನೂ ಆ ದಾಸಿಮಯ್ಯನ ನೆನಿಲೇಬೇಕು. ಯಾಕಂದರೆ ಆ ದಾಸಿಮಯ್ಯ ಬಟ್ಟೆ ನೇಯೋದನ್ನು ಅಥವಾ ಬಟ್ಟೆ ರೆಡಿ ಮಾಡೋದನ್ನು ಕಂಡುಹಿಡಿದೇ ಹೋಗಿದ್ದಿದ್ರೆ ಯಾರ್ಯಾರು ಏನೇನು ಹಾಕೋತಿದ್ರು ಗೊತ್ತಿಲ್ಲ. ಹಾಗಾಗಿ ದಯವಿಟ್ಟು ದಾಸಿಮಯ್ಯನ ದಿನನಿತ್ಯ ಒಂದರ್ಧ ಗಳಿಗೆ ನೆನೀರಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಾನಿವತ್ತು ಪೂಜೆಯೆಲ್ಲ ಮಾಡ್ತಾಯಿದ್ದೀವಿ ನೋಡಿರಿ. ಈಗ ಆಲ್ರೆಡಿ ನನ್ನ ಪೂಜೆ ಮುಗಿತಾ ಬರ್ತಾ ಇದೆ. ಊದಿನ ಕಡ್ಡಿ ಒಂದು ಬೆಳಗ್ತಾ ಇದ್ದೀನಿ. ಮನೇಲಿ ಯಾರೂ ಇಲ್ಲರಿ ಪೂಜೆ ಮಾಡೋಕೆ, ನಾನು ನನ್ನ ಮಗಳು ಇಬ್ಬರೇ ಮಾಡಾಕತ್ತೀವಿ ಪೂಜೆ. ನಮ್ಮಮ್ಮಾರು ಊರಿಗೆ ಹೋಗಿದ್ರು, ಹಾಗಾಗಿ ನಾನು ಪೂಜೆ ಮಾಡ್ತಾಯಿದ್ದೀನಿ. ನನ್ನ ಮಗಳು ಇದನ್ನೆಲ್ಲ ಸ್ವಲ್ಪ ವಿಡಿಯೋ ಮಾಡ್ಕೊಳ್ತಾ ಇದ್ಲು. ಈ ಊದಿನ ಕಡ್ಡಿ ಬೆಳಗದೆ ಊದಿನ ಕಡ್ಡಿ ಬೆಳಗಾಯಿತು. ಈಗ ಕಾಯಿ ಹೊಡಿಬೇಕು. ಕೆಲವೊಂದು ಕಡೆ ನಮ್ಮ ಕಡೆ ಏನು ಮಾಡ್ತಾರಪ್ಪ ಅಂತಂದ್ರೆ, ಯಾರಾದರೂ ಅರ್ಚಕರು ಇರ್ತಾರಲ್ಲ, ಅವ್ರನ್ನ ಮನೆ ಕರೆಸ್ಬಿಟ್ಟು ಈ ರೀತಿ ಪೂಜೆನ ಮಾಡಿಸ್ತಾರೆ. ನಮ್ಮ ಅಪ್ಪಾರು ಇನ್ನೂ ದೇವಸ್ಥಾನದಲ್ಲಿದ್ದರು, ಬಂದಿದ್ದಿಲ್ಲ. ಹಾಗಾಗಿ ನಾನು ಪೂಜೆ ಮಾಡ್ತಾಯಿದ್ದೆ. ಮಂತ್ರ ಎಲ್ಲ ಹೇಳಿ ಮಾಡ್ತಾರೆ ಅರ್ಚಕರು. ಆದ್ದರಿಂದ ಅವ್ರನ್ನ ಕರೆಸಿ ಕೆಲವೊಬ್ಬರು ಕೆಲವೊಬ್ಬರ ಮನೆಯಲ್ಲಿ ಅರ್ಚಕರನ್ನ ಕರೆಸಿ ಪೂಜೆಗಳನ್ನು ಮಾಡಿಸ್ತಾರೆ. ಕೆಲವೊಬ್ಬರು ತಾವೇ ಮಾಡ್ತಾರೆ. ನಾನು ಅದೇ ರೀತಿಯೇ ಮಾಡ್ತಾಯಿದ್ದೀನಿ ಪೂಜೆನ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ. ನನ್ನ ವಿಡಿಯೋನ ಆದಷ್ಟು ನಿಮ್ಗೆ ಗೊತ್ತಿರೋರು ಎಲ್ರಿಗೂ ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಕೊಡಿ ಅಂತ ನಾನು ಕೇಳ್ಕೊತೀನಿ.
ಶಾಕಾಂಬರಿಗೆ ಆರತಿ ಬೆಳಗಿರಿ, ಆದಿಶಕ್ತಿಗೆ ಆರತಿ ಬೆಳಗಿರಿ, ಮುತ್ತಿನ ಆರತಿ ಬೆಳಗಿರಿ, ಆರತಿ ಬೆಳಗಿರಿ, ಚಿನ್ನದ ಆರತಿ ಬೆಳಗಿರಿ. ಕುಸುಮಾರ್ಚಿತೆಗೆ ಕುಂಕುಮದಾರತಿ, ಕುಂಕುಮಾರ್ಚಿತೆಗೆ ಕುಸುಮದಾರತಿ, ಮಂಗಳವನಿತೆಗೆ ಮಂಗಳಾರತಿ, ಮಂಗಳವನಿತೆಗೆ ಮಂಗಳಾರತಿ, ಕಾಮಿತ ವರದಿಗೆ ಕರ್ಪೂರದಾರತಿ, ಆರತಿ ಬೆಳಗಿರಿ, ಹವಳದ ಆರತಿ ಬೆಳಗಿರಿ, ಆರತಿ ಬೆಳಗಿರಿ, ಚಿನ್ನದ ಆರತಿ ಬೆಳಗಿರಿ.
ಓಂ ಗಣಾನಾಂ ಗಣಪತಿಂ ಭವಾಮಿ ಕವಿ ಕವೀನಾಮುಪಮಶ್ರವಸ್ತ್ರಂ ಜ್ಯೇಷ್ಠರಾಜಂ ಬ್ರಹ್ಮಣಾಧಿಪತಯೇ ತನ್ನೋ ನಯ ಪ್ರಚೋದಯಾತ್.
ಓಂ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಜಯ ಮಂಗಳಂ ಜಯ ಪಾರ್ವತೀಪತಿ ಹರ ಹರ ಮಹಾದೇವ. ಓಂ ಶ್ರೀ ರಾಮಲಿಂಗ ಚೌಡೇಶ್ವರಿ ದೇವತಾಭ್ಯೋ ನಮಃ. ಓಂ ಶ್ರೀ ತುಳಸಿ ದೇವತಾಭ್ಯೋ ನಮಃ. ಓಂ ದೀಪಂ ನೈವೇದ್ಯಂ ಸಮರ್ಪಯಾಮಿ. ಓಂ ನೈವೇದ್ಯಂ ಸಮರ್ಪಯಾಮಿ. ಓಂ ಶ್ರೀ ತುಳಸಿ ದೇವತಾಭ್ಯೋ ನಮಃ. ಓಂ ಶ್ರೀ ತುಳಸಿ ದೇವತಾಭ್ಯೋ ನಮಃ. ಈ ಕಡೆ ಒಳ. ಹ್ಞೂ
ಇದಾ
ಹ್ಞೂ ನಮಸ್ಕಾರ ಮಾಡೋದನ್ನ.
ಹೆಂಗ ಹಿಂಗ್ ತಿರುಗಿಸ್ನಿ?
ಹ್ಞೂ.
ನಾವು ನೋಡ್ರಿ ಈಗ ತುಳಸಿ ಪೂಜೆ ಮುಗಿಸ್ಕೊಂಡು ಸಕ್ಕರೆ ಆರತಿನ ಅಂದರೆ ಸಕ್ಕರೆ ಗೊಂಬೆನ ಇಟ್ಕೊಂಡು ಗೌರಮ್ಮನ ಬೆಳಗಕ್ಕೆ ಬಂದೀವಿ. ನಮ್ಮ ಮನೆ ಹತ್ರನೇ ಒಬ್ಬರು ಗೌರಮ್ಮನ ಕೂರ್ಸಿರ್ತಾರೆ. ಅಲ್ಲಿ ನಾವು ಹೋಗ್ಬಿಟ್ಟು ಗೌರಮ್ಮನ ಬೆಳಗ್ಬಿಟ್ಟು ಬರ್ತೀವಿ. ಈಗ ಗೌರಮ್ಮನ ಬೆಳಗಕ್ಕೆ ನಾವು ಹೋಗಿವಿ ನೋಡ್ರಿ.
ಅಷ್ಟೇ ಇಡ್ಲಾ?
ಒಂದು ಮೂಲೆ ಕುಂತ ಪಾತ್ರೆ ಪಾತ್ರೆಗ ಪನಿವಾರ, ನಮ್ಮ ಗೌರವ್ವ ಮುತ್ತಿನ ಸಜನಿ ಬಾರ. ಎರಡು ಮೂಲೆ ಎಡ ಪಾತ್ರೆ ಪಾತ್ರೆಗ ಪನಿವಾರ, ನಮ್ಮ ಗೌರವ್ವ ಮುತ್ತಿನ ಸಜನಿ ಬಾರ. ಮೂರ ಮೂಲೆ ಮೂರ ಪಾತ್ರೆ ಪಾತ್ರೆಗ ಪನಿವಾರ, ನಮ್ಮ ಗೌರವ್ಗ ಮುತ್ತಿನಂತ ಜನಿವಾರ. ನಾಲ್ಕು ಮೂಲೆ ನಾಲ್ಕು ಪಾತ್ರೆ, ಪಾತ್ರೆಗ ಪಣಿವಾರ, ನಮ್ಮ ಗೌರವ್ಗ ಮುತ್ತಿನಂತ ಜನಿವಾರ. ಐದು ಮೂಲೆಗ ಐದು ಪಾತ್ರೆ, ಪಾತ್ರೆಗ ಪಣಿವಾರ, ನಮ್ಮ ಗೌರವ್ಗ ಮುತ್ತಿನಂತ ಜನಿವಾರ. ಗೌರಿ ಗೌರಿ ಗಣ ಗೌರಿ ಗೋಪನ ಗೌರಿ ಚೆಂಡುನಂತ ಅಣ್ಣನ್ ಕೋಡ್ ಅಣ್ಣನ್ ಕೋಡ್, ಮಂಜುನಂತ ತಮ್ಮನ್ ಕೋಡ್ ತಮ್ಮನ್. ಗೌರಿ ಆಡಲಾರಿನಿ ಗೌರಿ ಪಾಡಲಾರಿನಿ ಗೌರಿ ಚಿನ್ನ ಚಿಕ್ಕಮ್ಮಿ ಗೌರಿ ಗುಣಕ ಚಿಂಕಿ ಗೌರಿ ಡಾಂಬ.
ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ.